ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಟಿ ಕೆ ರಮೇಶ್ ಶೆಟ್ಟಿ. ನಿಮಗೆ ಪ್ರತಿದಿನವೂ ಕಳೆದ ನಾಲ್ಕು ದಿನಗಳಿಂದ ತೀರ್ಥಹಳ್ಳಿಯ ತುಂಗಾ ನದಿಯ ಮಧ್ಯದಲ್ಲಿ ಇರ್ತಕ್ಕಂಥ ಪುರಾಣ ಪ್ರಸಿದ್ಧವಾದಂಥ ರಾಮ ಮಂಟಪ ತುಂಗೆಯ ಪ್ರವಾಹದಲ್ಲಿ ಮುಳುಗ್ತಾ ಇದೆಯಾ ಅಥವಾ ಅದರ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ಪ್ರತಿನಿತ್ಯ ಬೆಳಗ್ಗೆ ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಇದ್ದೀನಿ, ಕೊಡ್ತಾ ಇದ್ದೆ. ಇವತ್ತು ಕೂಡ ಜುಲೈ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತೆ ರಾಮ ಮಂಟಪದ ಒಂದು ಚಿತ್ರಣವನ್ನು ನಿಮಗೆ ಕೊಡ್ತಾ ಇದ್ದೀನಿ. ನೀರು ಸ್ವಲ್ಪ ಒಂದು ಒಂದು ಎರಡು ಅಡಿಯಷ್ಟು ನೀರು ಇಳಿದಾಗ ಕಾಣ್ತಾ ಇದೆ ನೋಡಿ. ರಾಮ ಮಂಟಪದ ಟಾಪು ಸ್ಪಷ್ಟವಾಗಿ ಕಾಣ್ತಾ ಇದೆ ಇವತ್ತು. ಅಂದರೆ ನೀರು ಇಳಿದಿದೆ ನೋಡಿ. ನೀರಿನಲ್ಲಿ ಪ್ರವಾಹದ ಸ್ವಲ್ಪ ಪ್ರವಾಹದಲ್ಲಿ ಇಳಿಕೆ ಆಗಿದೆ. ಆದರೂ ತುಂಗೆಯ ಭೋರ್ಗರೆತ ಕಳೆದ ನಾಲ್ಕೈದು ದಿನಗಳಿಂದ ಸತತವಾಗಿ ಇದೇ ರೀತಿಯಲ್ಲಿ ಇದೆ. ಬಹುಶಃ ಶೃಂಗೇರಿ, ಆಗುಂಬೆ, ಕುದುರೆಮುಖ ಈ ಭಾಗಗಳಲ್ಲೆಲ್ಲ ಸ್ವಲ್ಪ ಮಳೆ ನಿರಂತರವಾಗಿ ಸುರಿಯದೆ ಸ್ವಲ್ಪ ಬಿಟ್ಟು ಬಿಟ್ಟು ಬರ್ತಾ ಇರೋದ್ರಿಂದ ಪ್ರವಾಹ ಒಮ್ಮೆಲೆ ಏರಿ ಈ ರಾಮಮಂಟಪ ಮುಳುಗುವಂಥ ಒಂದು ಸಂದರ್ಭ ಬರಲಿಲ್ಲ ಅಂತ ಕಾಣುತ್ತೆ. ಮಳೆ ಮಾತ್ರ ನಿರಂತರವಾಗಿ ಬರ್ತಾನೇ ಇದೆ. ಆದರೆ ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಗ್ಯಾಪ್ ಇರುತ್ತೆ. ಒಂದು ದೊಡ್ಡ ಮಳೆ ಬಂದು ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಮಳೆ ಬರೋದೇ ಇಲ್ಲ, ಮತ್ತೆ ಮಳೆ ಬರುತ್ತೆ. ಹಾಗಾದಾಗ ಪ್ರವಾಹ ತುಂಬ ಏರೋದಿಲ್ಲ. ಭಾರೀ ಪ್ರವಾಹವೂ ಒಳ್ಳೆಯದಲ್ಲ, ತುಂಬ ಆಸ್ತಿ ಪಾಸ್ತಿಗೆಲ್ಲ ಹಾನಿಯಾಗುವಂಥ ಸಾಧ್ಯತೆಗಳು ಇರ್ತದೆ ಇದು. ಆದರೆ ರಾಮಮಂಟಪ ಮುಳುಗಲಿಲ್ಲಲ್ಲ ಅಂತ ಒಂದು ಬೇಜಾರು. ರಾಮಮಂಟಪ ಮುಳುಗಿದ್ರೆ ಒಂದು ನೆರೆ ಬಂದಿದೆ ಅನ್ನುವಂಥ ಒಂದು ಸಂತಪ್ ಸಂತೃಪ್ತಿ. ನೋಡಿ, ರಾಮಮಂಟಪ ತೋರಿಸ್ತಾ ಇದ್ದೀನಿ. ತುಂಬ ಮೇಲ್ಗಡೆ ಎಲ್ಲ ಈಗ ಕಾಣ್ತಾ ಇದೆ, ಗೋಚರಿಸ್ತಾ ಇದೆ ರಾಮ ಮಂಟಪದ ಮೇಲ್ಭಾಗ, ಟಾಪ್. ಕಮಾನ್ ಸೇತುವೆ ಕಳೆದ ಸುಮಾರು ತೊಂಬತ್ತು ವರ್ಷಗಳಿಂದ ಎಂತೆಂಥ ಮಳೆಗಾಲಗಳನ್ನೆಲ್ಲ, ನೆರೆಗಳನ್ನೆಲ್ಲ ಈ ಸೇತುವೆ ತನ್ನ ನೆನಪಿನ ಇತಿಹಾಸದಲ್ಲಿ ಬಚ್ಚಿಟ್ಕೊಂಡಿದೆ. ಎಷ್ಟೊಂದು ದೊಡ್ಡ ದೊಡ್ಡ ಪ್ರವಾಹಗಳನ್ನೆಲ್ಲ ಈ ಒಂದು ಸೇತುವೆ ತಡೆದುಕೊಂಡು ನಿಂತಿದೆ. ಈಗಲೂ ಸುರಕ್ಷಿತವಾಗಿ ತುಂಬ ಗಟ್ಟುಮುಟ್ಟಾಗಿ ಈಗಲೂ ಕೂಡ ಈ ಸೇತುವೆ ಇದೆ ನೋಡಿ. ಈಗ ಮಳೆ ಬರ್ತಾ ಇದೆ, ಮಳೆ ಸುರಿತಾ ಇದೆ. ಆ ಮಳೆಯ ನಡುವಿನಲ್ಲಿ ಈ ಒಂದು ಸೇತುವೆ ಹೇಗೆ ಕಾಣ್ತಾ ಇದೆ ನೋಡಿ. ಇಲ್ಲೊಂದು ತುಂಗೆಯ ನೋಟ, ಇಲ್ಲೊಂದು ತುಂಗೆಯ ನೋಟ. ಬೆಳಿಗ್ಗೆ ಗಂಟೆ ಏಳು ಮೂವತ್ತೈದು ನೋಡಿ. ಸಖತ್ತಾಗಿ ಮಳೆ ಕೂಡ ಬರ್ತಾ ಇದೆ. ಮಳೆಯ ನಡುವಿನಲ್ಲಿ ನಿಮಗೆ ಈ ಒಂದು ರಾಮ ಮಂಟಪದ ರಾಮ ಮಂಟಪದ ದೃಶ್ಯಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಸಖತ್ ಮಳೆ ಸುರಿತಾ ಇದೆ ಈಗ. ಬೆಳಗಿನ ಏಳು ಗಂಟೆ ಮೂವತ್ತೈದು ನಿಮಿಷ ನೋಡಿ. ಪ್ರಕೃತಿ ಎಲ್ಲ ಆಕಾಶದಲ್ಲಿ ಮೋಡಗಳು ಆವರಿಸಿ ಒಂದು ರೀತಿ ಮಂಜು ಮುಸುಕಿದ ವಾತಾವರಣ ಇದು. ಮಳೆ ಇನ್ನೂ ಸಖತ್ ಬರುತ್ತೆ, ಈ ಮಳೆ ನಿಲ್ಲಲ್ಲ ಎನ್ನುವಂಥ ಒಂದು ಸೂಚನೆ ಇರ್ಬೋದು. ನೋಡಿ, ವಾತಾವರಣದಲ್ಲಿ ಸಂಪೂರ್ಣ ಮಂಜು ಮುಸುಕಿದೆ, ಆಕಾಶದಲ್ಲಿ ಮೋಡ ಕವಿದಿದೆ, ಮಳೆ ಸುರಿತಾ ಇದೆ. ರಾಮ ಮಂಟಪ ಮತ್ತು ನಮ್ಮ ತೀರ್ಥಹಳ್ಳಿಯ ಒಂದು ಗುರುತು, ಐಡೆಂಟಿಟಿ ಆಗಿರ್ತಕ್ಕಂಥ ಕಮಾನ್ ಸೇತುವೆ ಎಷ್ಟೆಲ್ಲ ಪ್ರವಾಹಗಳನ್ನು ನೋಡಿದ್ರು ಕೂಡ ರಾಮ ಮಂಟಪವಂತೂ ನೂರಾರು ಪ್ರವಾಹಗಳನ್ನು ಕಂಡಿದೆ. ಆದರೂ ಕೂಡ ದೃಢವಾಗಿ ತುಂಗೆಯ ಮಧ್ಯದಲ್ಲಿ ನಿಂತು, ತಲೆ ಎತ್ತು ನಿಂತು ಈಗಲೂ ಕೂಡ ಅದು ಎಲ್ಲರ ಗಮನ ಸೆಳೆಯುವಂಥ ಒಂದು ಒಂದು ಸ್ಮಾರಕವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಅಷ್ಟು ಇದೆ. ನಿನ್ನೆಗಿಂತ ಡೌನು ನೀರು. ನೋಡಿ, ನಿಮಗೆ ಇಲ್ಲೊಂದು ಸೀನ್ಸ್ ತೋರಿಸ್ತಾ ಇದ್ದೀನಿ ನಾನು. ತುಂಗೆಯ ಒಂದು ಬೋರ್ಗೆರೆತ ಮತ್ತು ಅದರ ಹರಿವಿನ ಒಂದು ನೋಟ ನಿಮ್ಗೆ ಸಿಗುತ್ತೆ. ಅಲ್ಲಿ ಹಸಿರು ಕಾಣುವಂಥದ್ದು ಅದು ಜೋಗಿಕುದ್ರೆ ಗುಡ್ಡ. ಅದು ಎಂಥ ಪ್ರವಾಹ ಬಂದರೂ ಮುಳುಗಲ್ಲ. ನೋಡಿ, ತುಂಗೆಯ ರಭಸದ ಒಂದು ನೋಟ.
ನೋಡಿ, ಮತ್ತೊಮ್ಮೆ ಕೊನೆಯದಾಗಿ ಮಂಟಪವನ್ನು ತೋರಿಸ್ತಾ ಇದ್ದೀನಿ. ಇವತ್ತಾದರೂ ಮುಳುಗ್ಬೋದಾ ಕಾದ್ ನೋಡೋಣ. ಮಳೆ ಬರ್ತಾನೆ ಇದೆ. ನಾನು ಟಿ ಕೆ ರಮೇಶ್ ಶೆಟ್ಟಿ. ಕಳೆದ ನಾಲ್ಕೈದು ದಿನಗಳಿಂದ ನನ್ನ ಈ ಒಂದು ರಾಮಮಂಟಪದ ಕುರಿತ ವಿಡಿಯೋಗಳನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸ್ತಾ ಇದ್ದೀರಿ.